ನಾನು ಹೇಳ್ಕೊಟ್ಟಿದ್ದು ಮಾತ್ರ ಆಲೋಚನೆ ಮಾಡಿ ಮನಸ್ಸಲ್ಲಿ ಅಷ್ಟೇ. ಓಕೆ, ಜಸ್ಟ್ ಈಗ ಯೇಸು ಶಿಲುಬೆಯಲ್ಲಿ ನೇತಾಡ್ತಿರಲ್ಲ ಚಿತ್ರ ನೆನೆಸ್ಕೋಬೇಕು. ಆ ಚಿತ್ರ ನೆನೆಸ್ಕೊಳ್ವಾಗ ಅಷ್ಟೇ ನಾನು ಹೇಳಕ್ಕೆ ಹೋಗ್ತೇನೆ ಏನು ಮಾಡಬೇಕು ಅಂತೇಳಿ ನಿಮ್ಮ ಮನಸ್ಸಲ್ಲಿ ಅದನ್ನು ಮಾತ್ರ ಆಲೋಚನೆ ಮಾಡಿ, ಏನು ಮಾತಾಡೋಂಗಿಲ್ಲ. ಓಕೆ, ಕಣ್ಮುಚ್ಚಿ. ಶಿಲುಬೆ ಮೇಲೆ ಯೇಸು ನೇತಾಡ್ತಾ ಇದ್ದಾರೆ ಚಿತ್ರ ನೆನೆಸ್ಕೊಳ್ಳಿ. ಯೇಸು ಹೇಳ್ತಾ ಇದ್ದಾರೆ, ನಿಮ್ಮ ಶರೀರದಲ್ಲಿರುವಂಥ ಎಲ್ಲ ರೋಗಗಳನ್ನು ನಾನು ಹೊತ್ತುಕೊಂಡು ನನ್ನ ಶರೀರವನ್ನು ಗಾಯ ಮಾಡ್ಕೊಂಡಿದ್ದೇನೆ ಎಂಬುದಾಗಿ. ಯೇಸು ಹೇಳ್ತಿದ್ದಾರೆ, ನನ್ನ ತಲೆಗೆ ಮುಳ್ಳುಗಳನ್ನು ಜಡಿಸ್ಕೊಂಡೆ, ತಲೆಗಳೆಲ್ಲ ಗಾಯ ಆಗಿದೆ. ಅದೇ ಥರ ನಾನು ಶಿಲುಬೆನ ಹೊತ್ಕೊಂಡು ಹೋಗುವಾಗ 3 ಸಲ ಮೊಕ್ಕಡೆಗೆ ಬಿದ್ದೆ. ಆ ಮೊಕ್ಕಡೆಗೆ ಬೀಳುವಾಗ ನನ್ನ ಮಂಡಿಯೆಲ್ಲ ಗಾಯ ಆಯಿತು. ಆ ಮಂಡಿಯೆಲ್ಲ ಯಾಕೆ ಗಾಯ ಆಯಿತು ಅಂತಂದರೆ, ಆ ಗಾಯದ ಒಳಗಡೆ ನಿನ್ನ ರೋಗವನ್ನೆಲ್ಲ ನಾನು ತೆಗೆದುಕೊಂಡಿದ್ದೇನೆ. ನಿನ್ನ ರೋಗವನ್ನು ನಾನು ನನ್ನ ಮಂಡಿಯಲ್ಲಿ ನನ್ನ ಕಾಲುಗಳಲ್ಲಿ ತೆಗೆದುಕೊಂಡು ನಾನು ಇಡೀ ಕಾಲನ್ನು ಗಾಯ ಮಾಡ್ಕೊಂಡಿದ್ದೇನೆ. ಅದೇ ರೀತಿ ನನ್ನ ಎರಡು ಕೈನ ಕಟ್ಟಾಕಿ ಕೊರಡೆಗಳಿಂದ ನನ್ನ ಸೊಂಟಕ್ಕೆ ಹೊಡೆದ್ರು. ಆ ಕೊರಡೆಗಳಿಂದ ನನ್ನ ಬೆನ್ನಿಗೆ ಹೊಡೆಯುವಾಗ ಆ ಹುಕ್ಕುಗಳು ನನ್ನ ಮಾಂಸಖಂಡಗಳಿಗೆ ಸಿಲ್ಕೊಂಡು ಅವರು ವಾಪಸ್ ಜಟಿಗೆ ಸೆಳಿಬೇಕಾದ್ರೆ ರೋಮನ್ ಸೈನಿಕರು ಮಾಂಸದ ಮುದ್ದೆ ಕಳಚಿ ಬೀಳ್ತು. ನಿನ್ನ ಸೊಂಟದ ನೋವನ್ನು ಕೂಡ, ನಿನ್ನ ಬೆನ್ನೋವನ್ನು ಕೂಡ ನಾನು ಹೊತ್ಕೊಂಡಿದ್ದೇನೆ. ಯಾರಾದ್ರೂ ಹಿಂದೆ ಬನ್ನಿ. ಇಡು. ಆಲ್ರೆಡಿ ದೇವರ ಶಕ್ತಿ ಕೆಲಸ ಮಾಡ್ತದೆ. ಅದೇ ಚಿತ್ರ ನೆನೆಸ್ಕೊಳ್ಳಿ. ಯೇಸು ಹೇಳ್ತಿದ್ದಾರೆ, ನನ್ನ ಪ್ರಿಯ ಮಕ್ಕಳೇ, ನಿಮ್ಮ ರೋಗವನ್ನು ನಾನು ತೆಗೆದುಕೊಂಡು ನನ್ನ ಶರೀರವನ್ನು ಗಾಯ ಮಾಡಿಕೊಂಡಿದ್ದೇನೆ. ಆ ಗಾಯದೊಳಗಡೆ ಕಣ್ಮುಚ್ಚಿ ಕಣ್ಮುಚ್ಚಿ, ಕಣ್ ತೆಗಿಬೇಡಿ, ಕಣ್ ತೆಗೆದ್ರೆ ಏನು ಸಿಗೋದಿಲ್ಲ. ಪ್ರಭು ಯೇಸು ಹೇಳ್ತಾ ಇದ್ದಾರೆ, ನಿಮ್ಮ ರೋಗವನ್ನು ನಾನು ಹೊತ್ಕೊಂಡು ನನ್ನ ಶರೀರವನ್ನು ಗಾಯ ಮಾಡಿಕೊಂಡಿರೋದ್ರಿಂದ ನಾನು ಹೇಳ್ತಾ ಇದ್ದೇನೆ, ನನ್ನ ಗಾಯಗಳಿಂದ ನೀವು ಸಂಪೂರ್ಣ ಗುಣ ಹೊಂದಿದ್ದೀರಿ. ನಿಮ್ಮ ಶರೀರದಿಂದ ಎಲ್ಲ ನೋವುಗಳನ್ನು ಅವ್ರು ಹೊತ್ಕೊಂಡಿದ್ದಾರೆ. ಫಸ್ಟ್ ಕಲ್ಪನೆ ಮಾಡ್ಕೊಳ್ಳಿ, ಎಲ್ಲ ನೋವನ್ನು ಅವ್ರು ತೆಗೆದುಕೊಂಡಿದ್ದಾರೆ. ಅವ್ರ ಇಡೀ ಶರೀರ ಗಾಯ ಆಗಿದೆ. ಅವ್ರ ಶರೀರದಲ್ಲಿರುವಂಥ ಗಾಯಗಳನ್ನು ನೋಡ್ತಾರೆ, ಕಣ್ಮುಚ್ಚಿ ನೋಡ್ತಾರೆ, ಮನಸ್ಸಲ್ಲಿ ನೋಡ್ತಾರೆ, ನಿಮಗೋಸ್ಕರ ರಕ್ತ ಸುರಿಸ್ತಾ ಇದ್ದಾರೆ. ಅವ್ರ ಬೆನ್ನು ಕೂಡ ಗಾಯ ಆಗಿದೆ. ನಿಮ್ಮ ಸೊಂಟದ ನೋವನ್ನು ಕೂಡ ಅವ್ರು ತೆಗೆದುಕೊಂಡಿದ್ದಾರೆ ಸಿಸ್ಟರ್.
ಆ ಬೆನ್ನೋವನ್ನು ಯೇಸು ಹೊತ್ಕೊಂಡು ಅವ್ರು ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನು ಗುಣಪಡಿಸಿದ್ದೇನೆ ಎಂಬುದಾಗಿ. ಈಗ ನೀವು ಮೂರು ಮಂದಿ ಕೂಡ ಕಣ್ಮುಚ್ಚಿ ಬಾಯ್ತಿ ಹೇಳಿ, ಯೇಸುವೇ, ಕಣ್ಮುಚ್ಚಿ ಕಣ್ಮುಚ್ಚಿ, ನಾನು ಹೇಳ್ಕೊಟ್ಟಂಗೆ ಹೇಳಿ, ಯೇಸುವೇ, ನೀವು ನನಗೋಸ್ಕರ ಶಿಲುಬೆಯಲ್ಲಿ ನನ್ನ ಪಾಪಗಳನ್ನು ಹೊತ್ತುಕೊಂಡು ಶಿಲುಬೆಯಲ್ಲಿ ಮರಣ ಹೊಂದಿದ್ದೀರಿ. ಅದೇ ರೀತಿ ಯೇಸುವೇ, ನನ್ನ ಎಲ್ಲ ರೋಗವನ್ನು ನೀವು ತೆಗೆದುಕೊಂಡು ನಿಮ್ಮ ಶರೀರವನ್ನು ಗಾಯ ಮಾಡಿಕೊಂಡಿದ್ದೀರಿ. ಯೇಸುವೇ, ಆ ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದೀರಿ. ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ. ನಾನು ಇದುವರೆಗೂ ಗುಣಪಡಿಸು ಎಂದು ತಪ್ಪಾಗಿ ಪ್ರಾರ್ಥಿಸುತ್ತಿದ್ದೆ. ಯೇಸುವೇ, ಇವತ್ತು ಈ ದಿನ ನನಗೆ ಸತ್ಯವನ್ನು ತಿಳಿಸಿದ್ದೀರಿ.
ಈ ದಿನ ನನಗೆ ಸತ್ಯವನ್ನು ತಿಳಿಸಿದ್ದೀರಿ.
ಅದೇನೆಂದರೆ ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಅದೇನೆಂದರೆ ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಯೇಸುವೇ, ನಿಮ್ಮ ಗಾಯಗಳಿಂದ
ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ನಾನು ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ.
ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ.
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ.
ಹೇಳ್ತಾರೆ ಅದನ್ನೇ, ಹೇಳ್ತಾರೆ ಅದನ್ನೇ.
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ.
ವೆರಿ ಗುಡ್.
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ.
ಹೇಳ್ತಾರೆ ಹೇಳ್ತಾರೆ.
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ನಿಮ್ಮ ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ.
ವೆರಿ ಗುಡ್. ದೇವರ ಶಕ್ತಿ ಹರಿತದೆ. Very good,
ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
very good.
ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ, ನಿಲ್ಲಿಸ್ಬೇಡಿ.
ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ನಾನು
ನಾನು ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ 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 ನಾನು ಗುಣ ಹೊಂದಿದ್ದೇನೆ.
ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ. ಯೇಸುವೇ, ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಕಣ್ಬಿಡಿ, ಚೆಕ್ ಮಾಡಿದ್ದೆಲ್ಲಿದೆ ಕಾಲು ನೋವು? ಕಾಲೆತ್ತಿ ಮೇಲೆ. ವಾವ್, ಆ ಕಡೆ ಎರಡು ಕಡೆನೂ.
ನೋವಿದೆಯಾ?
ಇಲ್ಲ ಸರ್, ಇಲ್ಲ ಸರ್.
ಇಲ್ಲ. ಚಪ್ಪಾಳೆ ತಟ್ಟಿ ಯೇಸುವಿನ ಘನಪಡಿಸೋಣ. Praise God. ಯಾವಾಗಿಂದ ಇದ್ದಿದ್ದು?
ಹಾಂ ಸರ್, ಇದು ಒಂದು ವರ್ಷದಿಂದ.
ಎಷ್ಟು ದಿನದಿಂದ ಇತ್ತು? ಒಂದು ವರ್ಷದಿಂದ ಮಂಡಿ ನೋವಿತ್ತು. ನೀವ್ಯಾರು ಪ್ರೇಯರ್ ಮಾಡಲಿಲ್ಲ, ನಾನು ಪ್ರೇಯರ್ ಮಾಡಲಿಲ್ಲ. ಬರೀ ಅವರು ಜಸ್ಟ್ ಯೇಸುವಿನ ವಾಕ್ಯದ ಪ್ರಕಾರ ಅವ್ರು ಬಾಯ್ತು ನೋಡಿದ್ರು. Thank god, ಒಂದು ವರ್ಷದಿಂದ ಮಂಡಿ ನೋವು ಸಂಪೂರ್ಣ ಕ್ಲಿಯರ್ ಆಯಿತು. ಚಪ್ಪಾಳೆ ತಟ್ಟೆ ಯೇಸುವಿನ ಘನಪಡಿಸೋಣ. Thank you, praise God, super. ನಿಮಗೇನು ಸಮಸ್ಯೆ ಸಿಸ್ಟರ್?
ಮಂಡಿ ನೋವು.
ಚೆಕ್ ಮಾಡಿ ಕಾಲಿತಿ ಮೇಲೆ, ಈ ಥರ ಕಾಲಿತಿ ಮೇಲಕ್ಕೆ ಆರಾಮಾಗಿ. Yeah yeah, praise God, thank you Jesus. ಇದೆಯಾ ಮಂಡಿ ನೋವು? ಇಲ್ಲ, ಮಂಡಿ ಇಲ್ಲ.
ಮಂಡಿ ಐತೆ, ಮಂಡಿ ನೋವು ಇಲ್ಲ.
ಮಂಡಿ ಐತೆ, ಮಂಡಿ ನೋವಿಲ್ಲ. ಯಾವಾಗಿಂದ ಸಮಸ್ಯೆ ಇದೆ ಸಿಸ್ಟರ್?
ಒಂದೆರಡು ತಿಂಗಳಿಂದ.
2 ತಿಂಗಳಿಂದ ಮಂಡಿ ನೋವಿತ್ತು. Thank god, ಈಗ ಮಂಡಿ ಇದೆ, ಮಂಡಿ ನೋವು ಪೋ. ಚಪ್ಪಾಳೆ ತಟ್ಟೆ ಯೇಸುವಿನ ಘನಪಡಿಸೋಣ. Praise God, thank you, thank you, thank you. ನಿಮಗೇನು
ಸೊಂಟ ನೋವು
ಮುಂದೆ ಬಗ್ಗಿ ಸಿಸ್ಟರ್, ಮುಂದೆ ಬೆಂಡ್ ಮಾಡಿ ಈಗ. ಹಾಂ, ಇದರ ಮೇಲೆ, ಇದರ ಮೇಲೆ ಇನ್ನೊಂದ್ಸಲ. ವಾವ್, ಆ ಕಡೆಗೆ ಸ್ಟೆಪ್ ಹಾಕಿ ಚೆಕ್ ಮಾಡಿ. ಈಗ ಮಂಡಿ ನೋವು ಇದೆಯಾ, ಬೆನ್ನು ನೋವು ಇದೆಯಾ? ಚೆಕ್ ಮಾಡಿ.
ಇಲ್ಲ,
ಯಾವಾಗಿಂದ ಸಮಸ್ಯೆ ಇದ್ದಿದ್ದು?
4-5 ವರ್ಷದಿಂದ ಇದೆ.
4-5 ವರ್ಷದಿಂದ ಸೊಂಟ ನೋವಿತ್ತು. ಬಟ್ ಆದರೆ ಈಗ ಸೊಂಟ ಇದೆ, ಸೊಂಟ ನೋವಿಲ್ಲ. ನಾನು ಪ್ರೇಯರ್ ಮಾಡಿದೆ ನಿಮಗೋಸ್ಕರ? ನಾನು ಪ್ರೇಯರ್ ಮಾಡಿ ಇಲ್ಲ.
ಇಲ್ಲ,
ಬಟ್ ನೀವೇನು ಮಾಡಿದ್ರಿ ಈಗ? ಏನಂತ ಹೇಳಿದ್ರಿ? ಯೇಸು ನಿಮ್ಮ ಗಾಯಗಳಿಂದ ನಾನು ಗುಣ ಹೊಂದಿದ್ದೇನೆ.
ಗುಣ ಹೊಂದಿದ್ದೇನೆ.
ಬಟ್ ಇದುವರೆಗೆ ಏನಂತ ಪ್ರೇಯರ್ ಮಾಡ್ತಾ ಇದ್ದೀರಿ?
ಯೇಸು ಗುಣಪಡಿಸಿ.
ಸಿ, ಮೊದಲು ಕೂಡ ಎಷ್ಟೋ ಅರ್ಧ ಗಂಟೆ 1 ಗಂಟೆ ಎಲ್ಲ ಪ್ರೇಯರ್ ಮಾಡಿದ್ದಾರೆ ಸೊಂಟ ನೋವಿಗೋಸ್ಕರ, ಗುಣ ಆಗಿಲ್ಲ. ಈಗ ಅರ್ಧ ಗಂಟೆ ಇಲ್ಲ, ಬರೀ 2 ನಿಮಿಷ ಪ್ರೇಯರ್ ಮಾಡಿದರು. ದೇವರ ವಾಕ್ಯಕ್ಕೆ ಅನುಗುಣವಾದ ಪ್ರಾರ್ಥನೆ. ಜಸ್ಟ್ ಅನೇಕ ಎಷ್ಟು ವರ್ಷಗಳಿದ್ದಿದ್ದು?
5-6 ವರ್ಷದಿಂದ.
5-6 ವರ್ಷದಿಂದ ಸೊಂಟ ನೋವನ್ನು ಸಂಪೂರ್ಣ ಗುಣಪಡಿಸಿದೆ. ಚಪ್ಪಾಳೆ ತಟ್ಟೆ ಯೇಸುವಿನ ಘನಪಡಿಸೋಣ. Praise God, hallelujah. Thank you sister, thank you, God bless you.